Hi ma'am, ಹೇಗಿದ್ದೀರಾ?
ಹಾಯ್, ಚೆನ್ನಾಗಿದ್ದೀನಿ.
ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದ್ದೀರಾ.
Thank you.
Okay, Radha teacher ಎಷ್ಟು ಜನಕ್ಕೆ ಟೀಚ್ ಮಾಡಿದ್ದೀರಾ?
ರಾಧಾ ಮೇಡಮ್ ಕಾಲೇಜ್ಗೆ ಹೋಗಿ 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 ಸಾಕಾಯ್ತಪ್ಪ. karimani ಶುರು ಆಗಿ ಒಂದು ವರ್ಷ ಆಯಿತು. ಕಾಲೇಜ್ಗೆ ಹೋಗ್ತೀನಿ, ಆದರೆ ಪಾಠ ಮಾಡೋದು ಯಾರಿಗೂ ತೋರ್ಸಲ್ಲ ನಾನು. It's a secret. ಸ್ಪಂದ ಸಾಹಿತ್ಯಕ್ಕೆ ಮಾತ್ರ ಪಾಠ ಮಾಡೋದು ನಾನು.
ಮತ್ತೆ ನಮ್ಗೆಲ್ಲ ಯಾವಾಗ ಪಾಠ ಮಾಡ್ತೀರಾ?
ಇವಾಗ ಫ್ರೀ ಇಲ್ಲ.
ಮ್ಯಾಮ್, ಫಾರ್ ಎ ಚೇಂಜ್ ನಿಮ್ಗೆ ಕರ್ಣ ನಿಮ್ ಮಗ ಯಾವಾಗ ಬರ್ತಾನೋ ಗೊತ್ತಿಲ್ಲ, ಸೊ ನಾನೇ ಬಂದ್ಬಿಡ್ಲಾ ಮಗಳಾಗಿ?
ಇಲ್ಲಪ್ಪ, ನನಗೆ ಸದ್ಯಕ್ಕೆ ಕರ್ಣ ನನ್ನನ್ನು ಒಪ್ಕೊಂಡ್ರೆ ಸಾಕಾಗಿದೆ. ನಾನಂತೂ ಒಪ್ಕೊಂಡಿದ್ದೀನಿ. ಸೊ ನನಗಿವಾಗ ಸದ್ಯಕ್ಕೆ ನನ್ನ ಗುರಿ ಏನು ಅಂದರೆ ಕರ್ಣ ನನ್ನನ್ನು ಒಪ್ಕೋಬೇಕು, ಅದೇ ಮೇನ್.
ರಾಧಾ ಮೇಡಮ್ ಕರ್ಣ ಬೇಕು. ಮೇಡಮ್, ಹೆಂಗ್ ಇಷ್ಟು ವರ್ಷ ಇಂಡಸ್ಟ್ರಿನಲ್ಲಿದ್ದೀರಾ, ಈ ಪ್ರಾಜೆಕ್ಟ್ ನಿಮ್ಗೆ ಎಷ್ಟು ಸ್ಪೆಷಲ್ ಮ್ಯಾಮ್?
ನಾನು ಮೊದಲಿಂದನೂ ಬಹಳ ಚೂಸಿ, ತುಂಬ ಬಂದಿದ್ದ ಚಾನ್ಸ್ ಎಲ್ಲ ಒಪ್ಕೊಳ್ಳಲ್ಲ. ಕಿರುತೆರೆಗೆ 6 ವರ್ಷ ಆದ್ಮೇಲೆ ಮತ್ತೆ ಬಂದಿರೋದು. ಇದ್ದಲ್ಲಿ ಫಸ್ಟು ಹೀರೋ ಅಮ್ಮ ಅಂತಂದ್ರು ಅಂದೆ, ಬಟ್ ತುಂಬ ಡಿಫ್ರೆಂಟ್ ಆಗಿದೆ ಇದು. ಅಂದರೆ ಮಾಮೂಲು ಅಮ್ಮ, ಅತ್ತೆ ಸೊಸೆ, ಮಗ ತಾಯಿ ಆ ಥರ ಇಲ್ಲ. ಒಂದು ಜನಕ್ಕೆ ಅಯ್ಯೋ ಪಾಪ ಅನುರಾಧ ಮೇಡಮ್, ಅಯ್ಯೋ ನೋಡಬೇಕು, ಅಯ್ಯೋ ಕರ್ಣ ಒಪ್ಕೋ ಅಂತ ಒಂಥರ ಸಿಂಪತಿ ತಗೊಳ್ಳೋ ಅಂಥ ಕ್ಯಾರೆಕ್ಟರ್ ಇದು. ಅಂದರೆ ಸತ್ಯವಾದ ಕ್ಯಾರೆಕ್ಟರ್ ಇದು. ಸೊ ಇದೊಂಥರ ಪ್ರಾಮಿನೆನ್ಸ್, ಪರ್ಫಾರ್ಮೆನ್ಸ್ಗೆ ತುಂಬ ಪ್ರಾಮಿನೆನ್ಸ್ ಇರೋದ್ರಿಂದ ಆ್ಯಂಡ್ ಕ್ಯಾರೆಕ್ಟರ್ ತುಂಬ ಚೆನ್ನಾಗಿದೆ. ಆ್ಯಂಡ್ ನಾ ಮೊದಲು ಯಾವುದು ಈ ಥರ ಕ್ಯಾರೆಕ್ಟರ್ ಮಾಡಿರಲಿಲ್ಲ, ಅದರಿಂದ ನನಗೆ ಇದೊಂದು ಸ್ವಲ್ಪ ಡಿಫ್ರೆಂಟ್ ಅನಿಸ್ತು, ಒಪ್ಕೊಂಡೆ.
ಓಕೆ, ಎಷ್ಟು ಜನ ಜೊತೆ ಇಂಡಸ್ಟ್ರಿಲಿ ಆಕ್ಟ್ ಮಾಡಿದ್ದೀರಾ ಮ್ಯಾಮ್? ನಿಮ್ ಬೆಸ್ಟ್ ಆಕ್ಟರ್, ನಿಮ್ಮ ಕೋ ಆಕ್ಟರ್ ಯಾರು?
ನನಗೆ ಬಹಳ ಇಷ್ಟವಾದ ಆ್ಯಕ್ಟರು ಅಂದರೆ ಅನಂತ್ ನಾಗು. ಬಟ್ ಅವ್ರ ಜೊತೆ ನಾನು ಆ್ಯಕ್ಟ್ ಇನ್ನೂ ಮಾಡಿಲ್ಲ, ಮೇ ಬಿ ಚಾನ್ಸ್ ಸಿಗ್ಬೋದೇನೋ. ರಾಜ್ಕುಮಾರ್ ಅವ್ರ ಜೊತೆ ಮಾಡಬೇಕು ಅಂತ ತುಂಬ ಆಸೆ ಇತ್ತು, ಬಟ್ ಜೀವನ ಚೈತ್ರ ಸಿಕ್ತು. ಸೊ I was like ಆ ಹೆವೆನಲ್ಲಿದ್ದೆ ನಾನು, ಅಣ್ಣವ್ರ ಜೊತೆ ಆ್ಯಕ್ಟ್ ಮಾಡ್ತಾ ಇದೀನಿ ಅಂತ. ಬಟ್ ಏನು ಅಂದರೆ ಅನ್ಫಾರ್ಚುನೇಟ್ಲಿ ಅವ್ರದ್ದೆಲ್ಲ ಶೂಟಿಂಗ್ ಆಗೋಗಿತ್ತು, ನಂದು ಮಾತ್ರ ಸರಸ್ವತಿ ತೊಗೊಂಡ್ರು. ಬಟ್ ಸಮ್ಮು ಏನೋ ಈ ಅಲ್ಪ ತೃಪ್ತಿ ಅಂತಾರಲ್ಲ, ಸೊ ಅವ್ರ ಸಿನಿಮಾಲ್ ನಾನು ಒಂದು 10 ಸೆಕೆಂಡ್ ನಾ ಇದ್ದೀನಿ ಅನ್ನೋ ತೃಪ್ತಿ ನನಗಿದೆ. ಆ್ಯಂಡ್ ಮಿಕ್ಕಿದ ನನ್ನ ಹೀರೋಗಳೆಲ್ಲ I love my heroes.
ಒಂದು ತಾಯಿ ಕ್ಯಾರೆಕ್ಟರ್ ಮಾಡ್ತೀನಿ ಅಂದಾಗ ಎಷ್ಟು ಪ್ರಿಪ್ರೇಷನ್ ಮಾಡ್ಕೊಂಡಿದ್ದೀರಾ ರಿಯಲ್ ಲೈಫ್ ಎಲ್ಗೂ?
ಫಸ್ಟ್ ನಾನು ಸೀರಿಯಲಲ್ಲಿ ತಾಯಿ ಕ್ಯಾರೆಕ್ಟರ್ ಮಾಡಿದಾಗ ನಾನು ಅವಾಗ ನಿಜವಾಗ್ಲೂ ತಾಯಿ ಆಗಿರಲಿಲ್ಲ. ಸೊ ಅವಾಗ ಹೇಳೋರು ತಾಯಿ ಹಿಂಗೆ ಕರುಣೆ ಹಿಂಗೆ ಬರಬೇಕು ಮಕ್ಕಳು ಅಂದರೆ ಅಂತ. ಸೊ ಅವಾಗ ಡೈರೆಕ್ಟ್ ಹೇಳಿದಾಗ ನಾವು ಮಾಡ್ತಿದ್ವಿ. ಆಮೇಲಂತೂ ಏನು ಬೇಕಾಗಿಲ್ಲ, because naturally ನಮಗೆ ಬಂದ್ಬಿಟ್ಟಿತ್ತು. ಈಗ ಒಂದು ಸೀನ್ ಹೋದ ತಕ್ಷಣ ತಾಯಿ ಅಂತಂದರೆ ಅಲ್ಲಿ ಕರ್ಣ ಆಗಿರ್ಬೋದು, ಬಟ್ ನನ್ನ ಮನಸ್ಸಲ್ಲೆಲ್ಲ ನನ್ನ ಮಕ್ಕಳು ನನ್ಗೆ ಬಂದ್ಬಿಡತ್ತೆ.
ನನ್ನ ಮಗಳು ದೊಡ್ಡೋಳು ಬೇರೆ ಊರಲ್ಲಿ ಓದ್ತಿದ್ದಾಳೆ. ಸೊ ಅವಳನ್ನ ಮಿಸ್ ಮಾಡೋದು ಬಂದ್ಬಿಡತ್ತೆ. ಚಿಕ್ಕದನ್ನ ಬಿಟ್ಟು ಬಂದಿದ್ದೀನಿ. ಸೊ ಅದೆಲ್ಲ ನ್ಯಾಚುರಲ್ ಆಗಿ ಬಂದ್ಬಿಡತ್ತೆ. ಬಟ್ ಬಾಯಲ್ಲಿ ಕರ್ಣ ಅಥವಾ ಸಾಹಿತ್ಯ ಆ ಥರ ಬರತ್ತೆ. ಈಗ ನಮಗೆ ತಾಯಿ ಕ್ಯಾರೆಕ್ಟರ್ಗೆ ಏನು ಹೇಳ್ಕೊಡೋದು ಬೇಡ, ಪ್ರಿಪ್ರೇಷನ್ನು ಬೇಡ. So it's natural actually.
Radha ma'am real life ಅಲ್ಲೂ ಅಷ್ಟೇ ಸ್ಟ್ರಿಕ್ಟಾ? ಅಂದ್ರೆ ಈಗ ಸ್ಟ್ರಿಕ್ಟಾ ಅಥವಾ ಕರ್ಣನಲ್ಲಿ
Radha ma'am real ಲೈಫಲ್ಲಿ ನಾನು ಡಾನ್ಸರು, ಭರತನಾಟ್ಯ ಡಾನ್ಸರು. ನಾನು ಟೀಚ್ ಮಾಡ್ತೀನಿ. ನನಗೆ ಒಂದು 100 ಮಕ್ಕಳಿದ್ದಾರೆ, 100 ಸ್ಟೂಡೆಂಟ್ಸ್ ಇದ್ದಾರೆ. I call them ನನ್ನ ಮಕ್ಕಳು. So I am very very strict dance ಕ್ಲಾಸಲ್ಲಿ. ಅದೇ ಡಾನ್ಸ್ ಕ್ಲಾಸಿಂದ ಆಚೆ ಹೋದಾಗ ಆ 100 ಜನ ಮಕ್ಕಳ ಜೊತೆನೂ ಅಷ್ಟೇ ಕೋತಿ ಥರ ಆಡ್ತೀನಿ ನಾನು. ಅವ್ರಿಗೂ ನನಗೂ ಏನೂ ವ್ಯತ್ಯಾಸ ಇರಲ್ಲ. ಒನ್ಸ್ ಕ್ಲಾಸಿಗೆ ಬಂದಮೇಲೆ yes, I am the Hitler ಆ ಥರ. ಸೊ ನಾನು ಎಲ್ಲೆಲ್ಲಿ ಹೇಗಿರಬೇಕು ಹಾಗೆ ಚೇಂಜ್ ಆಗೋಗ್ತೀವಿ. ಮಕ್ಕಳ ಥರನೂ ಇರ್ತೀವಿ, ಟೀಚರ್ ಥರನೂ ಇರ್ತೀನಿ, ಅಮ್ಮ ಆಗೂ ಇರ್ತೀನಿ, ಫ್ರೆಂಡಾಗೂ ಇರ್ತೀನಿ. ಸೊ ಮಿಂಗಲ್ ಬೇಗ.
ನಿಮ್ ರಿಯಲ್ ಲೈಫ್ ಮಕ್ಳು ಏನಂತಾರೆ ಈ ಪಾತ್ರ ನೋಡಿದಾಗ? ಅಮ್ಮ ನೀನಾ?
ಫಸ್ಟ್ ಟೈಮು ಫಸ್ಟ್ ಶಾರ್ಟೇ ನನಗೆ ಸಾಹಿತ್ಯ ಜೊತೆ ಇತ್ತು. ನನಗೆ ತುಂಬ ಸ್ಟೂಡೆಂಟ್ಸ್ ಇದ್ದಾರಮ್ಮ, ಆದರೆ ನೀನು ನನ್ನ ಫೇವ್ರೆಟ್ಟು ಅಂತ ಹೇಳಿದಾಗ they became very jealous. Madam, aunty ಇಲ್ಲ, ನಾನು ನಿಮ್ಮ ಫೇವ್ರೆಟ್ಟು, ಸಾಹಿತ್ಯ ಅಲ್ಲ ಅಂತ. ಅವ್ರಿಗೆಲ್ಲ ಅದು they became very possessive. ಏ ಅದು ಸೀರಿಯಲ್ ಕಣೆ, ಸುಮ್ಮನೆ ಇರೆ ಅಂತ ಅವ್ರಿಗೂ ಆ ಥರ. ಬಟ್ ನನಗೆ ತುಂಬ ಸೀನ್ಸ್ ನನಗೆ ನ್ಯಾಚುರಲ್ ಆಗಿ ಅನಿಸ್ತು. ನಮ್ಮ ಡಾನ್ಸ್ ಕ್ಲಾಸಲ್ಲಿ ನಮ್ಮ ಮಕ್ಳಿಗೆ ಹೇಗೆ ಕೌನ್ಸಿಲಿಂಗ್ ಮಾಡ್ತೀನೋ, ಯಾವ ಥರ ನಾನು ಒಂಥರ ಒಂದು ಮಾರ್ಗದರ್ಶನ, ನನಗೆ ಗೊತ್ತಿರೋ ಹಂಗೆ ಮಾರ್ಗದರ್ಶನ ಮಾಡ್ತೀನೋ ಹಾಗೆ ಸಾಹಿತ್ಯಗೂ ಮಾಡ್ತೀನಿ. ಸೊ ನನಗದು ಒಂಥರ ಕೆಲವು ಸೀನ್ಸ್ ಅಂತೂ ನನಗಿಲ್ಲಿ ಆ್ಯಕ್ಟ್ ಮಾಡ್ತಾ ಇದ್ದೀನಿ ಅನ್ಸೋದೇ ಇಲ್ಲ. ಎಲ್ಲ ನನ್ನ ಡಾನ್ಸ್ ಕ್ಲಾಸಲ್ಲಿ ನನ್ಗೆ ಒಂದು ಸ್ಟೂಡೆಂಟ್ಗೆ ಏನೋ ಹೇಳ್ಕೊಡ್ತಾ ಇದ್ದೀನಪ್ಪ, ಬುದ್ಧಿ ಹೇಳ್ತಾ ಇದ್ದೀನಿ ಅನ್ನೋಂಗೆ ಇತ್ತು.
ಈ ಕಡೆ ಡಾನ್ಸ್ ಕ್ಲಾಸ್ ನಡೆಸ್ತಾ ಇದೀರಾ, ಮನೆ ನಿಭಾಯಿಸ್ತೀರಾ, ಈ ಕಡೆ ಶೂಟಿಂಗಿಗೂ ಬರ್ತೀರಾ, ಹೆಂಗ್ ನಿಭಾಯಿಸ್ತೀರಾ ಮೇಡಮ್?
ಹೆಣ್ಮಕ್ಳೇ ಸ್ಟ್ರಾಂಗ್ ಗುರು ಅಂತ ಅದಕ್ಕೆ ಬರ್ದಿದ್ದು.
ನೀವು ನಮ್ಮಂತವ್ರಿಗೆ ಸಜೆಷನ್ ಕೊಡ್ಬೇಕು, ಎಷ್ಟು ಕಾಮ್ ಆಗಿರ್ಬೇಕು, ತಾಳ್ಮೆ ಅನ್ನೋದು ಎಷ್ಟು ಇಂಪಾರ್ಟೆಂಟ್.
ಏನಿಲ್ಲ, ಏನ್ ಗೊತ್ತಾ, ನೀವ್ ಏನ್ ಮಾಡ್ತೀರೋ you should love yourself. ನೀವ್ ಏನ್ ಕೆಲಸ ಮಾಡ್ತೀರೋ ಆ ಕೆಲಸ ನೀವು ಪ್ಯಾಷನೆಟ್ ಆಗಿ ಮಾಡ್ಬಿಡಿ, ನಿಮ್ಗೆ ಅವಾಗ ಟೈಮ್ ಉಳಿಯತ್ತೆ. ಅಯ್ಯೋ ನಾನು ಇದು ಮಾಡ್ಬೇಕಾ, ನಾ ಅದು ಮಾಡ್ಬೇಕಾ, ಇದು ಮಾಡ್ಬೇಕಾ ಅನ್ನೋ ಚಿಂತೆಲೇ ನಾವೇನ್ ಮಾಡ್ತೀವಿ, ಟೈಮ್ ವೇಸ್ಟ್ ಮಾಡ್ತೀವಿ. ಇದಾ ಓಕೆ, ನೆಕ್ಸ್ಟ್ ಇದಾ ಇದಾ ಅಂತ ಹೋದ್ರೆ ಬೇಗ ಮುಗಿಸ್ಬಿಡ್ತೀವಿ. Just love yourself and love your passionate ನಿಮ್ಮ ಕೆಲ್ಸದ ಬಗ್ಗೆ.
ನಿಮ್ಮ ಡೈಲಾಗ್ ನೋಡಿ ನಮ್ಗೆ ಕಣ್ಣಲ್ಲಿ ನೀರ್ ಬರುತ್ತಾ ಇಲ್ಲ ಗೊತ್ತಿಲ್ಲ, ನಿಮ್ಮ ಎಕ್ಸ್ಪ್ರೆಷನ್ ನೋಡಿದಾಗ ಸೀರಿಯಲ್ ಅಲ್ಲಿ ತುಂಬಾ ಇಂಪ್ರೆಸ್ ಆಗಿದ್ದೀವಿ. ಸೊ ಆದಷ್ಟು ಬೇಗ ನಿಮ್ಗೆ ಕರ್ಣ ಸಿಗ್ಬೇಕು ಅನ್ನೋ ಆಸೆ ನಮಗೂ ತುಂಬಾ ಇದೆ.
ತಾನೆ ಎಲ್ಲೋಗ್ತಾನೆ, ನನ್ ಮಗ ಅಲ್ವಾ, ಬರ್ತಾನೆ.
ನೀವ್ ಯಾಕೆ ಬ್ಲಾಕ್ ರೋಸ್ ವಿರುದ್ಧ ಹೋರಾಡ್ತಿಲ್ಲ? ಎದುರು
ಹೋರಾಡ್ತೀವಮ್ಮ, ಒಂದ್ ಸ್ಟೆಪ್ ಬೈ ಸ್ಟೆಪ್ ಆಗ್ಬೇಕು. ಜನಕ್ಕೆ ಎಲ್ಲಾನು ಎಕ್ದಮ್ ಕೊಟ್ಬಿಟ್ರೆ ಜನ ಹೇಗ್ ತಗೋತಾರೆ ಅಲ್ವಾ, ಅವ್ರಿಗೂ ಶಾಕ್ ಆಗ್ಬಾರ್ದು. ಎವ್ರಿ ಎಪಿಸೋಡ್ ಒಂದ್ ಚೂರ್ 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 ಉಪ್ಪಿನಕಾಯಿ ತರ ಕೊಡ್ತಾ ಇದೀವಿ.
ಹಂಗಾರೆ ರಾಧಾ ಮ್ಯಾಮ್ ರಗಡ್ ಆಗೋದನ್ನ ನೋಡ್ಬೋದು ಅಷ್ಟು ಬೇಗ, ಆದಷ್ಟು ಬೇಗ.
ಅಂದ್ರೆ ಸತ್ಯಕ್ಕೆ ಹೋರಾಡ್ತಾಳೆ, ಅದನ್ನ ನೀವು ನೋಡ್ಬೋದು.